ಅರೆ ಅರೆ ತಮ್ಮ, ಓಂ ಶಾಂತಿ. ಹೇಗೆ ತಂದೆಯು ತಮ್ಮನ್ನು ಶೃಂಗಾರ ಮಾಡುತ್ತಾರೆಯೋ ಹಾಗೆಯೇ ನೀವು ಅನ್ಯರ ಶೃಂಗಾರ ಮಾಡಬೇಕು. ಇಡೀ ದಿನ ಸರ್ವಿಸ್ ಮಾಡಿ ಯಾರೇ ಬಂದರೂ ಅವರಿಗೂ ತಿಳಿಸಿ ಚಿಂತೆಯ ಯಾವುದೇ ಮಾತಿಲ್ಲ ಅಂತ. ಬದುಕು ಅನ್ನೋದು ನದಿಯ ಹಾಗೆ ಕೊನೆಯಿಲ್ಲದ ಪಯಣ. ಯಾವುದು ನಮ್ಮ ಜೊತೆ ಉಳಿಯುವುದಿಲ್ಲ, ಉಳಿಯುವುದು ಒಂದೇ ಹೃದಯಕ್ಕೆ ತಟ್ಟಿದ ನೆನಪು ಮಾತ್ರ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಈ ಜ್ಞಾನವನ್ನ ಕೋಟಿಯಲ್ಲಿ ಕೆಲವರೇ ತಿಳಿದುಕೊಳ್ಳುತ್ತಾರೆ ಹಾಗೂ ಧಾರಣೆ ಮಾಡ್ತಾರೆ. ಯಾಕೆಂದ್ರೆ ತಾವೆಲ್ಲರೂ ಹೊಸ ಮಾತುಗಳನ್ನು ಹೇಳ್ತೀರಿ, ಪರಮಾತ್ಮನು ಬಿಂದು ರೂಪವಾಗಿದ್ದಾರೆ ಎಂದು ತಾವು ಹೇಳ್ತೀರಿ. ಕೇಳಿ ತಬ್ಬಿಬ್ಬಾಗ್ತಾರೆ. ಶಾಸ್ತ್ರಗಳಲ್ಲಿ ಈ ಎಲ್ಲ ಮಾತುಗಳನ್ನು ಕೇಳಿಯೇ ಇಲ್ಲ. ಇಷ್ಟು ಸಮಯ ಯಾವ ಭಕ್ತಿಯನ್ನ ಮಾಡುತ್ತಿದ್ದೇವೆಯೋ ಅದು ಸೆಳೆಯುತ್ತದೆ. ಆದ್ದರಿಂದ ಬೇಗ ಅರ್ಥ ಮಾಡಿಕೊಳ್ಳೋದಿಲ್ಲ. ಕೆಲವರಂತೂ ಅಂತಹ ಪತಂಗಗಳು ಸಹ ಬರ್ತಾರೆ. ಅವರು ಹೇಳ್ತಾರೆ, ಬಾಬಾ ನಾವಂತೂ ವಿಶ್ವದ ಮಾಲೀಕರಾಗ್ತೇವೆ, ಇಂತಹ ತಂದೆ ಸಿಕ್ಕಿದ್ದಾರೆ, ನಾವು ಬಿಡಲು ಹೇಗೆ ಸಾಧ್ಯ? ಎಲ್ಲವನ್ನೂ ಅರ್ಪಣೆ ಮಾಡಿ ಉತ್ಸಾಹ ಬರುತ್ತೆ. ಅಣ್ಣ, ಇಂದಿನ ಗೀತೆಯಾಗಿದೆ, ದೂರ ದೇಶದಲ್ಲಿರುವಂತಹ ಪರದೇಶದಲ್ಲಿ ಬಂದಿದ್ದಾರೆ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ನಾವು ಪ್ರಯಾಣಿಕರಾಗಿದ್ದೇವೆ ಎಂದು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಇದು ನಮ್ಮ ದೇಶವಲ್ಲ, ಇದು ಬೇಹದ್ದಿನ ನಾಟಕವು ಬಹಳ ದೊಡ್ಡ ನಾಟಕವಾಗಿದೆ. ಎಷ್ಟೊಂದು ದೀಪಗಳಿವೆ, ಇವು ಬೆಳಗುತ್ತಲೇ ಇರುತ್ತದೆ. ಆತ್ಮಕ್ಕೆ ಗೊತ್ತಿದೆ ನಾವೆಲ್ಲರೂ ಪಾತ್ರಧಾರಿಗಳು. ನಂಬರ್ ವಾರ್ ತಮ್ಮ ಪಾತ್ರವನ್ನ ಅನುಸಾರವಾಗಿ ಸಮಯದಲ್ಲಿ ಬರುತ್ತೇವೆ, ಇಲ್ಲಿ ಪಾತ್ರವನ್ನ ಅಭಿನಯಿಸುತ್ತೇವೆ ಎಂದು
ತಂದೆಯು ತಿಳಿಸುತ್ತಾರೆ, ನೀವೆಲ್ಲರೂ ಪ್ರಯಾಣಿಕರಾಗಿದ್ದೀರಿ, ಪಾತ್ರವನ್ನಭಿನಯಿಸಲು ಒಟ್ಟಿಗೆ ಬರುವುದಿಲ್ಲ. ಮೊದಲು ದೇವತೆಗಳಿರುತ್ತಾರೆ, ಆ ಸಮಯದಲ್ಲಿ ಬೇರೆ ಯಾರೂ ಇರುವುದಿಲ್ಲ ಎಂಬುದು ನಿಮಗೆ ಗೊತ್ತಿದೆ. ಮೊದಲು ಕಡಿಮೆ ಇರುತ್ತಾರೆ, ನಂತರ ವೃದ್ಧಿಯಾಗುತ್ತದೆ. ತಾವಾತ್ಮರು ಶರೀರವನ್ನು ಬಿಟ್ಟು ಎಲ್ಲರೂ ಅಲ್ಲಿಗೆ ಬರುತ್ತೀರಿ. ಈ ತಿಳುವಳಿಕೆಯನ್ನು ತಂದೆಯೇ ಕೊಡುತ್ತಾರೆ. ತಾವಾತ್ಮಗಳಿಗೆ ಈಗ ಜ್ಞಾನವೂ ಸಿಕ್ಕಿದೆ. ನಾವು ಬೀಜ ಹಾಗೂ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ಬೀಜವು ಮೇಲಿದೆ, ಕೆಳಗಡೆ ವೃಕ್ಷವು ಹರಡಿದೆ. ಈಗ ವೃಕ್ಷವು ಪೂರ್ಣ ಟೊಳ್ಳಾಗಿದೆ. ತಾವು ಮಕ್ಕಳು ಈ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ. ಮೊದಲು ಋಷಿಮುನಿಗಳನ್ನು ರಚನೆಯ ಹಾಗೂ ರಚಯಿತನ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ ಎಂದರೆ ಗೊತ್ತಿಲ್ಲ ಗೊತ್ತಿಲ್ಲವೆಂದು ಹೇಳುತ್ತಿದ್ದರು. ಯಾವಾಗ ಅವರಿಗೆ ಗೊತ್ತಿಲ್ಲವೆಂದ ಮೇಲೆ ಪರಂಪರೆಯಿಂದ ಇರಲು ಹೇಗೆ ಸಾಧ್ಯ?
ಈ ಎಲ್ಲ ಮಾತುಗಳನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ವಿದ್ಯೆಯನ್ನಂತೂ ಓದಲೇಬೇಕು. ವಿದ್ಯೆ ಹಾಗೂ ಯೋಗ ಬಲದಿಂದಲೇ ತಾವು ಪದವಿಯನ್ನು ಪಡೆಯುತ್ತೀರಿ. ಪವಿತ್ರರು ಆಗಲೇಬೇಕಾಗಿದೆ. ಪವಿತ್ರರನ್ನಾಗಿ ತಂದೆಯ ವಿನಃ ಮತ್ಯಾರೂ ಮಾಡಲು ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮ ಸ್ವರ್ಗವು ಅದ್ಭುತವಾದ ಪ್ರಪಂಚವಾಗಿದೆ. ರಾವಣ ರಾಜ್ಯದಲ್ಲಿ 7 ಅದ್ಭುತಗಳನ್ನು ತೋರಿಸ್ತಾರೆ. ರಾಮರಾಜ್ಯದಲ್ಲಿ ತಂದೆಯ ಒಂದೇ ಜಗತ್ತು ಸ್ವರ್ಗವಾಗಿದೆ. ಅದು ಅರ್ಧ ಕಲ್ಪ ಕಾಯಂ ಆಗಿರುತ್ತೆ. ಮನುಷ್ಯರಂತೂ ನೋಡಿಯೇ ಇಲ್ಲ, ಆದರೂ ಎಲ್ಲರ ಮುಖದಿಂದ ಸ್ವರ್ಗ ಎಂಬ ಹೆಸರು ಬರುತ್ತೆ. ಈಗ ತಾವು ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಿ. ಕೆಲವರು ಸಾಕ್ಷಾತ್ಕಾರವನ್ನ ಮಾಡಿದ್ದಾರೆ. ತಂದೆಯು ಸಹ ವಿನಾಶ ಹಾಗೂ ತಮ್ಮ ರಾಜಧಾನಿಯನ್ನ ನೋಡ್ತಿದ್ದಾರೆ. ಅರ್ಜುನನಿಗೂ ಸಹ ಸಾಕ್ಷಾತ್ಕಾರದಲ್ಲಿ ತೋರಿಸಿದ್ದಾರೆ. ಈಗ ಅವಶ್ಯವಾಗಿ ಇದು ಗೀತಾ ಎಪಿಸೋಡ್ ಆಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಇಲ್ಲಿಯೇ ನಾನು ಬಂದು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತೇನೆ ಮತ್ತು ಇಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಜಗತ್ತಿನಲ್ಲಿ ಮನುಷ್ಯರು ಈ ಮಾತುಗಳನ್ನು ತಿಳಿದುಕೊಂಡೇ ಇಲ್ಲ. ತಾವು ಬಹಳ ಆನಂದದಲ್ಲಿರುತ್ತೀರಿ. ಇಲ್ಲಿ ಮನುಷ್ಯರು ಶರೀರ ಬಿಟ್ಟರೆ ದೀಪ ಹಚ್ಚುತ್ತಾರೆ, ಯಾಕೆಂದ್ರೆ ಆತ್ಮವು ಅಂಧಕಾರದಲ್ಲಿ ಹೋಗಬಾರದು ಎಂದು.
ಶಾಸ್ತ್ರಗಳಲ್ಲಿ ಅಂತಹ ಮಾತುಗಳಿಲ್ಲ, ಆದರೆ ತಬ್ಬಿಬ್ಬಾಗುತ್ತಾರೆ. ನೀವು ಸಹ ಮೊದಲು ಒಪ್ಪುತ್ತಿರಲಿಲ್ಲ. ಕೆಲವರಿಗಂತೂ ಅರ್ಥ ಮಾಡಿಕೊಳ್ಳುವುದರಲ್ಲಿ 2 ವರ್ಷಗಳಾಯಿತು. ಹೊರಟು ಹೋಗುತ್ತಾರೆ, ಮತ್ತೆ ಬರುತ್ತಾರೆ. ಇಷ್ಟು ಸಹಜವಾಗಿ ಭಕ್ತಿಯೂ ಬಿಡುವುದಿಲ್ಲ, ಅದು ತನ್ನ ಕಡೆ ಆಕರ್ಷಿಸುತ್ತದೆ. ಇದು ಸಹ ಡ್ರಾಮಾದಲ್ಲಿದೆ. ತಾವು ಬ್ರಾಹ್ಮಣರ ವಿನಃ ಮತ್ಯಾರಿಗೂ ಗೊತ್ತಿಲ್ಲ. ವಿರಾಟ ರೂಪದ ಅರ್ಥವನ್ನು ತಿಳಿದುಕೊಂಡಿದ್ದೀರಿ. ಇದು ಸಹ ಆಟವಾಗಿದೆ. ತಾವು ಸುತ್ತುತ್ತೀರಿ, ಆದ್ದರಿಂದ ಇದಕ್ಕೆ ವಿರಾಟ ನಾಟಕವೆಂದು ಹೇಳಲಾಗುತ್ತದೆ. ಇದರ ಜ್ಞಾನವೂ ಸಹ ತಮಗಿದೆ. ಆ ಕಾಲೇಜುಗಳಲ್ಲಿ ಏನೇನು ಓದುತ್ತಿರುತ್ತಾರೆ, ಇಲ್ಲಿ ಅಂತಹ ಯಾವುದೇ ಮಾತಿಲ್ಲ. ವಿಜ್ಞಾನವೂ ವೃದ್ಧಿಯಾಗುತ್ತಾ ಇರುತ್ತದೆ, ಆದ್ದರಿಂದ ವಿನಾಶವಾಗಬೇಕು. ಈಗ ಬಲೆ ತಾವು ತಿಳಿಸುತ್ತೀರಿ, ಆದರೆ ಇದು ಬಹಳ ಚೆನ್ನಾಗಿರುವ ವಿಚಾರವಾಗಿದೆ ಎಂದು ಹೇಳುವವರು ಕೆಲವರು ಮಾತ್ರವೇ ಸಿಗುತ್ತಾರೆ. ಇದಂತೂ ಪ್ರತಿನಿತ್ಯ ತಿಳಿಸಬೇಕು. ಎಷ್ಟೇ ಕೆಲಸವಿರಲಿ, ಆದರೆ ನಾವು ತಂದೆಯಿಂದ ಅವಶ್ಯವಾಗಿ ಆಸ್ತಿಯನ್ನು ಪಡೆಯಲೇಬೇಕೆಂದು ಹೇಳುತ್ತಾರೆ. ಇದಂತೂ ಅಪರಂಪಾರವಾದ ಎಣಿಸಲಾಗದ ಸಂಪಾದನೆಯಾಗಿದೆ ಅಂತ ಬಾಬಾ ತಿಳಿಸ್ತಾರೆ ತಮ್ಮ. ಬಡವನಿಗೆ ದುಡ್ಡಿನ ಚಿಂತೆ, ಶ್ರೀಮಂತನಿಗೆ ದುಡ್ಡಿರುವ ಚಿಂತೆ, ಮಧ್ಯಮದವನಿಗೆ ಇದ್ದುದರಲ್ಲೇ ಬಾಳುವ ಚಿಂತೆ, ಏನೂ ಇಲ್ಲದವನಿಗೆ ಒಂದೊತ್ತಿನ ಊಟದ ಚಿಂತೆ. ಒಟ್ಟಿನಲ್ಲಿ ಯಾರನ್ನೂ ಬಿಡದಿ ಚಿಂತೆ.
ಅಣ್ಣ, ಬಾಬಾ ಹೇಳ್ತಾರೆ, ನೆನಪಿನಿಂದಲೇ ತಾವು ಸದಾಕಾಲಕ್ಕಾಗಿ ಆರೋಗ್ಯವಂತರಾಗ್ತೀರಿ. ಸುಮ್ಮನೆ ಕುಳಿತುಕೊಳ್ಳೋದ್ರಿಂದ ಬಹಳ ಲಾಭವಿದೆ. ಮನ್ಮನಾಭವಾದ ಅರ್ಥವನ್ನ ಯಾರೂ ಕೂಡ ತಿಳಿದುಕೊಂಡಿಲ್ಲ. ತಂದೆಯು ಪ್ರತಿಯೊಂದು ಮಾತಿನಲ್ಲಿ ಅರ್ಥವನ್ನ ತಿಳಿಸ್ತಾರೆ. ಇಲ್ಲಂತೂ ಅನರ್ಥವಾಗಿದೆ. ಎಲ್ಲದಕ್ಕಿಂತ ದೊಡ್ಡ ಅನರ್ಥವೆಂದರೆ ಕಾಮ ವಿಕಾರತೆ. ಇದರಿಂದ ಆದಿ ಮಧ್ಯ ಅಂತ್ಯ ದುಃಖ ಪಡೆಯುತ್ತಾರೆ. ಎಲ್ಲದಕ್ಕಿಂತ ಕೊಳಕು ಹಿಂಸೆಯಾಗಿದೆ. ಆದ್ದರಿಂದ ಇದಕ್ಕೆ ನರಕ ಎಂದಲಾಗುತ್ತೆ. ಸ್ವರ್ಗ ಹಾಗೂ ನರಕದ ಯಾವುದೇ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅದು ನಂಬರ್ 1, ಇದು ಕೊನೆಯ ನಂಬರ್ನದ್ದಾಗಿದೆ. ತಮಗೆ ಗೊತ್ತಿದೆ, ನಾವು ವಿಶ್ವ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದೇವೆ. ತಾವು ಗೊತ್ತಿಲ್ಲ ಎಂದು ಹೇಳೋದಿಲ್ಲ. ತಾವು ಶ್ರೀಮತದಿಂದ ಎಷ್ಟು ಒಳ್ಳೆಯ ಚಿತ್ರವನ್ನು ಮಾಡುತ್ತೀರಿ, ಅದನ್ನು ಮನುಷ್ಯರು ನೋಡುತ್ತಿದ್ದಂತೆಯೇ ಖುಷಿಯಾಗಬೇಕು ಹಾಗೂ ಸಹಜವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ಚಿತ್ರವನ್ನು ಮಾಡುವುದು ಸಹ ಡ್ರಾಮಾದಲ್ಲಿ ನಿಶ್ಚಿತವಾಗಿದೆ. ಅಂತಿಮದಲ್ಲಿ ತಾವು ನೆನಪಿನಲ್ಲಿಯೇ ಇರುತ್ತೀರಿ. ಸೃಷ್ಟಿ ಚಕ್ರವು ಸಹ ಬುದ್ಧಿಯಲ್ಲಿ ಬರುತ್ತೆ. ಹೊಸ ಪ್ರಪಂಚವನ್ನಾಗಿ ಯಾರು ಮಾಡುತ್ತಾರೆ ಹಾಗೂ ಹಳೆಯ ಪ್ರಪಂಚವನ್ನಾಗಿ ಯಾರು ಮಾಡುತ್ತಾರೆ ಎಂಬುದನ್ನು ತಾವೇ ತಿಳಿದುಕೊಂಡಿದ್ದೀರಿ.
ಇಲ್ಲಂತೂ ನಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆ. ಇಲ್ಲಿ ಯಾವುದೇ ಮೃತ್ಯುವು ಬರಲು ಸಾಧ್ಯವಿಲ್ಲ. ಆದರೆ ತಂದೆಯ ಶ್ರೀಮತವನ್ನು ಪಡೆಯಬೇಕಾಗುತ್ತದೆ. ಈ ರೀತಿ ಮಾಡಬಾರದೆಂದು ತಂದೆಯು ಹೇಳುತ್ತಾರೆ. ಉತ್ಸಾಹವಂತೂ ಬರುತ್ತದೆ, ಆದರೆ ಡ್ರಾಮಾದಲ್ಲಿ ಎಲ್ಲರೂ ಇಲ್ಲಿಯೇ ಕುಳಿತುಕೊಳ್ಳುವಂತಿಲ್ಲ. ನಶೆಯಂತೂ ಬರುತ್ತದೆ, ಏಕೆಂದರೆ ಯಾರ ಪಾತ್ರವಿದೆಯೋ ಅವರು ಕೇಳುತ್ತಿರುತ್ತಾರೆ. ತಂದೆಯು ಹೇಳುತ್ತಾರೆ, ತಾವು LLB ICS ಓದುತ್ತೀರೆಂದರೆ ಏನು ಸಿಗುತ್ತದೆ? ನಾಳೆ ಶರೀರ ಬಿಟ್ಟರೆ ಏನು ಸಿಗುತ್ತದೆ? ಏನೂ ಇಲ್ಲ. ಅದು ವಿನಾಶಿ ವಿದ್ಯೆಯಾಗಿದೆ, ಇದು ಅವಿನಾಶಿ ವಿದ್ಯೆಯಾಗಿದೆ. ಇದನ್ನು ಅವಿನಾಶಿ ತಂದೆಯೇ ಕೊಡುತ್ತಾರೆ. ಸಮಯವು ಬಹಳ ಕಡಿಮೆ ಇದೆ. ತಾವು ಈ ಜನ್ಮದಲ್ಲಿಯೇ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ನೆನಪಿನಿಂದಲೇ ಸತೋ ಪ್ರಧಾನರಾಗುತ್ತೀರಿ. ಬೇರೆ ಎಲ್ಲ ದೇವತೆಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ. ಶರೀರದ ಮೇಲೆ ಭರವಸೆ ಇಲ್ಲ. ಓದುತ್ತಾ ಓದುತ್ತಾ ಶರೀರ ಬಿಡುತ್ತಾರೆ. ಅಂದ ಮೇಲೆ ತಿಳಿಸುವುದೇ ತಂದೆಯ ಕೆಲಸವಾಗಿದೆ. ಆ ವಿದ್ಯೆಯಲ್ಲಿ ಏನು ಸಂಪಾದನೆ ಇದೆ ಹಾಗೂ ಈ ವಿದ್ಯೆಯಲ್ಲಿ ಏನು ಸಂಪಾದನೆ ಇದೆ, ಇದು ಸಹ ನಮಗೆ ಗೊತ್ತಿದೆ. ಶಿವ ತಂದೆಯ ಭಂಡಾರ ಸದಾ ತುಂಬಿದೆ. ಇಷ್ಟೆಲ್ಲ ಮಕ್ಕಳಿದ್ದಾರೆ, ಯಾವುದೇ ಚಿಂತೆಯ ಮಾತಿಲ್ಲ. ಹಸಿವಿನಿಂದ ಸಾಯಲು ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಇತಿಹಾಸ ಹೇಳುತ್ತದೆ ಕಳೆದು ಹೋದ ದಿನ ಸುಖವಾಗಿತ್ತು. ವಿಜ್ಞಾನ ಹೇಳುತ್ತದೆ ನಾಳೆ ಬರುವ ದಿನ ಸುಖವಾಗಿರುತ್ತದೆ. ಆದರೆ ಧರ್ಮ ಹೇಳುತ್ತದೆ ಸತ್ಯವಾದ ಮನಸ್ಸು ಹಾಗೂ ಸ್ವಚ್ಛವಾದ ಹೃದಯವಿದ್ದರೆ ಪ್ರತಿ ಕ್ಷಣವೂ ಸುಖಕರವಾಗಿರುತ್ತದೆ ಅಂತ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಸಹೋದರ ಸಹೋದರನ ದೃಷ್ಟಿಯ ಅರ್ಥ ಮಾಡಿಕೊಳ್ಬೇಕು. ನಾನಾತ್ಮ ಸಹೋದರ ಆತ್ಮನ ಜೊತೆ ಮಾತನಾಡುತ್ತೇನೆ. ಈ ಅಭ್ಯಾಸ ಮಾಡಿ ವಿಕಾರಿ ದೃಷ್ಟಿಯನ್ನ ಪರಿವರ್ತನೆ ಮಾಡಿಕೊಳ್ಬೇಕು. ತಂದೆಯು ಯಾವ ಖಜಾನೆ ಕೊಡುತ್ತಾರೆ ಆಗ ನೆನಪಿನಲ್ಲಿ ಕುಳಿತು ಬುದ್ಧಿರೂಪಿ ಜೋಳಿಗೆಯಿಂದ ಖಜಾನೆಯನ್ನು ತುಂಬಿಕೊಳ್ಬೇಕು. ಸುಮ್ಮನೆ ಕುಳಿತು ಅವಿನಾಶಿ ಸಂಪಾದನೆಯನ್ನ ಜಮಾ ಮಾಡಿಕೊಳ್ಬೇಕು.
ಆತ್ಮಿಕ ಮುಗುಳ್ನಗೆಯ ಮೂಲಕ ಮುಖದಲ್ಲಿ ಪ್ರಸನ್ನತೆಯ ಹೊಳಪು ತೋರಿಸುವಂತಹ ವಿಶೇಷ ಆತ್ಮಭವ. ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪ್ರಸನ್ನತೆ. ಪ್ರಸನ್ನತೆ ಅರ್ಥಾತ್ ಆತ್ಮಿಕ ಮುಗುಳ್ನಗೆ. ಜೋರಾಗಿ ನಗಬಾರದು, ಆದರೆ ಮುಗುಳ್ನಗಬೇಕು. ಇಲ್ಲ, ಯಾರಾದರೂ ಬೈಗುಳು ಮಾಡುತ್ತಿದ್ದರೂ ಸಹ ನಿಮ್ಮ ಮುಖದ ಮೇಲೆ ದುಃಖದ ಅಲೆ ಬರಬಾರದು. ಸದಾ ಪ್ರಸನ್ನ ಚಿತ್ತ. ಹೀಗೆ ಯೋಚಿಸಬೇಡಿ, ಅವರು 1 ಗಂಟೆ ಮಾತನಾಡಿದರು, ನಾನಂತೂ ಕೇವಲ 1 ಸೆಕೆಂಡ್ ಮಾತನಾಡಿದೆ. 1 ಸೆಕೆಂಡ್ ಆದರೂ ಮಾತನಾಡಿ ಅಥವಾ ಯೋಚಿಸಿ. ನಿಮ್ಮ ಮುಖದ ಮೇಲೆ ಅಪ್ರಸನ್ನತೆ ಉಂಟಾದರೆ ಫೇಲ್ ಆಗಿಬಿಡುವಿರಿ. 1 ಗಂಟೆ ಸಹನೆ ಮಾಡಿದ್ದೀರಿ, ನಂತರ ಬಲೂನ್ನಲ್ಲಿದ್ದ ಗಾಳಿ ಹೊರಟು ಹೋಯಿತು. ಶ್ರೇಷ್ಠ ಜೀವನದ ಲಕ್ಷ್ಯವುಳ್ಳ ವಿಶೇಷ ಆತ್ಮ ಈ ರೀತಿಯ ಗ್ಯಾಸ್ ಬೆಲೂನ್ ಆಗುವುದಿಲ್ಲ. ಶೀತಲ ಕಾಯವುಳ್ಳ ಯೋಗಿ ಸ್ವಯಂ ಶೀತಲ ಆಗಿ ಬೇರೆಯವರನ್ನು ಶೀತಲ ದೃಷ್ಟಿಯಿಂದ ಸಂತುಷ್ಟ ಮಾಡುತ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.